28ನೇ ವರ್ಷದ ಎನ್ ಬಸವಯ್ಯ ಸ್ಮರಣಾರ್ಥ ಉಚಿತ ಕಣ್ಣಿನ ತಪಾಸಣೆ ವೈಷ್ಣವಿ ಲಯನ್ಸ್ ಸರ್ವಿಸ್ ಫೌಂಡೇಶನ್ ಹಾಗೂ ನಯೋನಿಕ್ I care charitable trust ಇವರ ಸಹಯೋಗದೊಂದಿಗೆ ಶುಕ್ರವಾರ ಪಟ್ಟಣದ ತೀನಂಶ್ರೀ ಭವನದಲ್ಲಿ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತ ಕನ್ನಡಕ ವಿತರಣೆ ಮತ್ತು ಉಚಿತ ನೇತ್ರ ತಪಾಸಣಾ ಶಿಬಿರ ಆಯೋಜಿಸುವ ಮೂಲಕ ಶಾಸಕ ಸಿಬಿ ಸುರೇಶ್ ಬಾಬು ಅವರು ತಮ್ಮ ತಂದೆ ಮಾಜಿ ಸಚಿವ ಎನ್ ಬಸವಯ್ಯನವರ ಪುಣ್ಯಸ್ಮರಣೆಯನ್ನು ಆಚರಿಸಿದರು. ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸಿಂಗದಹಳ್ಳಿ ರಾಜಕುಮಾರ್ ಈ ಸಂದರ್ಭದಲ್ಲಿ ಮಾತನಾಡಿದರು. ಸರ್ಕಾರದಿಂದ ಬರುವ ಅನುದಾನವನ್ನು ಖರ್ಚು ಮಾಡಿ ಅಭಿವೃದ್ಧಿ ಕೆಲಸ ಮಾಡುವವರ ಮಧ್ಯದಲ್ಲಿ ತಮ್ಮ ಸ್ವಂತ ಹಣ ಖರ್ಚು ಮಾಡಿ ಶಾಸಕರು ತಮ್ಮ ತಂದೆಯ ಪುಣ್ಯಸ್ಮರಣೆಯನ್ನು ನೇತ್ರದಾನ ತಪಾಸಣಾ ಶಿಬಿರ ಆಯೋಜಿಸಿ ಆಚರಿಸ್ತಾ ಇರುವುದು ತುಂಬಾ ಅರ್ಥಪೂರ್ಣವಾಗಿದೆ. ಕಳೆದ ವರ್ಷ ಅಂಗನವಾಡಿ ಆಶಾ ಕಾರ್ಯಕರ್ತರಿಗೆ ಮೊಬೈಲ್ ನೀಡುವ ಮೂಲಕ ಆಚರಿಸಿದರು. ಈ ಮೂಲಕ ಮಾನವೀಯತೆ ಮೆರೆದಿರುವುದು ಇತರರಿಗೆ ಮಾದರಿಯಾಗಿದೆ ಅಂತ ಶ್ಲಾಘಿಸಿದರು. ಜೆಡಿಎಸ್ ಅಧ್ಯಕ್ಷ ರಾಮಚಂದ್ರಯ್ಯ, ಕಾರ್ಯಾಧ್ಯಕ್ಷ ಹೊನ್ನೆಬಾಗಿ ಶಶಿಧರ್, ಮಹಿಳಾ ಘಟಕದ ಅಧ್ಯಕ್ಷೆ ಹೇಮಾವತಿ, ಚೇತನಾ ಗಂಗಾಧರ್, ದಲಿತ ಮುಖಂಡ ತೀರ್ಥಪುರ ಕುಮಾರ್, ಲೋಕೇಶ್, ಶ್ರೀನಿವಾಸ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ಎನ್ ಬಸವಯ್ಯನವರು ನನಗೆ ಗುರುಗಳು ಅಂತ ಈ ಸಂದರ್ಭದಲ್ಲಿ ಮಾತನಾಡಿದರು. ಶಾಸಕ ಸಿಬಿ ಸುರೇಶ್ ಬಾಬು ಅವರು ಮಾತನಾಡಿ, ನನ್ನ ತಂದೆ ಬಹಳ ಒಳ್ಳೆಯ ಗುರುಗಳು, ಅವರ ಶಿಷ್ಯ ನಾನು ಅಂತ ಹೇಳಿದರು. ಅದರಲ್ಲಿಯೂ ನಾನು ಒಬ್ಬ ಕಲಿಸುವಾಗ ಎಲ್ಲೂ ನಾನು ಮಗನಂತೆ ವರ್ತಿಸಲಿಲ್ಲ. ತಂದೆ ಗುರುಗಳಾಗಿರುವುದು ಇನ್ನು ಹೆಚ್ಚಿನ ಪುಣ್ಯ ಅಂತ ಹೇಳಿದರು. ಬದ್ಧತೆ, ಕಳಕಳಿ ನೋಡಿಕೊಳ್ಳುತ್ತಾ ಕೇಳುತ್ತಾ ಬೆಳೆದು ಬಂದೆ. ಗುರುವಿನ ಸನ್ನಿಧಿಯಲ್ಲಿ ಶಿಷ್ಯನಿದ್ದಾಗ ಕಲಿಕೆ ಹೆಚ್ಚು ಅನುಕೂಲಕರವಾಗಿದೆ ಅಂತ ಹೇಳಿದರು. ಇನ್ನು ಅವರ ಒಂದು ಸ್ನೇಹಪರತೆ, ವೃತ್ತಿಪರತೆ, ಭ್ರಾತೃತ್ವ, ಗಾಂಭೀರ್ಯ ನನ್ನ ಮೇಲೆ ಬಹಳ ಪರಿಣಾಮ ಬೀರ್ತು. ಎಲ್ಲ ಅಂಶಗಳನ್ನು ನನ್ನದಾಗಿಸಿಕೊಳ್ಳಲು ನನ್ನ ಪ್ರಯತ್ನ ಅವಶ್ಯಕವಾಗಿರುತ್ತೆ. ನಮ್ಮ ಸಾಧನೆಯ ಶ್ರೇಯ ನಮ್ಮ ತಂದೆಯವರಿಗೆ ಸಲ್ಲಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಶ್ರೀರಂಗ.
ಬಾರ ತೆಗಿಯೇ.
ಸ್ಮರಣೆಯ 27ನೇ ವರ್ಷದ ಸ್ಮರಣೆಗೋಸ್ಕರ ಉಚಿತ ಕಣ್ಣು ಪರೀಕ್ಷೆ ಹಾಗೂ ಕನ್ನಡಕ ವಿತರಣೆಯ ಸಭೆಯ ಅಧ್ಯಕ್ಷತೆ ವಹಿಸಿರುವ ಈ ಕ್ಷೇತ್ರದ ಶಾಸಕರು, ಈ ರಾಜ್ಯದ JDLP ನಾಯಕರು ಆದಂತಹ ಸುರೇಶ್ ಬಾಬುರವರೇ ಹಾಗೂ ನಮ್ಮ PLD bank ಮಾಜಿ ಅಧ್ಯಕ್ಷರು ಆದಂತಹ ಶಶಿಧರ್ ಅವರೇ ಹಾಗೂ DCC Kumar ಅವರೇ ಹಾಗೂ ಶ್ರೀನಿವಾಸ್ ಅವರೇ ಹಾಗೂ ಚೇತನ್ ಗಂಗಾಧರ್ ಅವರೇ ಹಾಗೂ ಹೇಮತ್ನವರೇ ಹಾಗೂ ನೇತ್ರ ಚಿಕಿತ್ಸೆಯ ಡಾಕ್ಟರ್ ಅವರೇ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಎಲ್ಲ, ಇವತ್ತ ಇಂಥದ್ದೊಂದು ಕಾರ್ಯಕ್ರಮ ಮಾಡೋದು ತುಂಬ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ನಾನಾದರೂ ಭಾವಿಸ್ತೀನಿ. ಏಕೆಂದರೆ ಬಸವಯ್ಯನವರ ಒಂದು ಸ್ಮರಣೆಗೋಸ್ಕರ ಅನೇಕ 27 ವರ್ಷದಿಂದಲೂ ಕೂಡ ಇವತ್ತಿನವರೆಗೂ ಕೂಡ ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡ್ಬಂದಿದ್ದಾರೆ. ಏಕೆಂದರೆ ಬಡವರಿಗೆ ಆಗ್ಬೋದು, ವಿದ್ಯಾರ್ಥಿನಿಯರಿಗೆ ಆಗ್ಬೋದು, ಹಾಗೆ ಆರೋಗ್ಯ ತಪಾಸಣೆ ಆಗ್ಬೋದು, ಪ್ರತಿಯೊಂದು ಕೂಡ ಈ ಕ್ಷೇತ್ರದಲ್ಲಿ ನಮ್ಮ ನಾಯಕರಾದಂಥ ಸುರೇಶ್ ಬಾಬುರವರು ಅವರ ನೆನಪಿಗೋಸ್ಕರ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ಬಂದಿದ್ದಾರೆ. ರಾಜ್ಕುಮಾರ್ ಬಸವಯ್ಯನವರ ಬಗ್ಗೆ ಸವಿಸ್ತಾರ.
ಕುಮಾರಣ್ಣವರೇ, ಶ್ರೀನಿವಾಸ್ ಅವರೇ, ಕುಮಾರಣ್ಣನವರೇ, ಡಾಕ್ಟ್ರೇ, ಚೇತನಕ್ನವರೇ, ಹೇಮಕ್ನವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರೇ ಹಾಗೂ ಎನ್ ಬಸವಯ್ಯನವರ ಪುಣ್ಯಸ್ಮರಣೆಯ ಪ್ರಯುಕ್ತ ಈ ಒಂದು ಏನು ಹೆಲ್ತ್ ಕ್ಯಾಂಪನ್ನು, ಐ ಕ್ಯಾಂಪನ್ನು ಮಾಡಿದ್ದಾರೆ. ಇಲ್ಲಿಗೆ ಸುಮಾರು ಜನ ಇವತ್ತ ಅನುಕೂಲ ಪಡ್ಕೊಂಡಿದ್ದಾರೆ. ಇದೇ ರೀತಿ ಸುರೇಶ್ ಬಾಬು ಅವರು ಪ್ರತಿ ವರ್ಷವೂ ಸಹ ಬಸವಯ್ಯನವರ ಹೆಸರಲ್ಲಿ, ನಮ್ಮ ರಾಜ್ಕುಮಾರ್ ಹೇಳ್ದಂಗೆ ಹೋದ ಸಲ ನಾವು ಯಾಕೆ ಅಂದರೆ ಈ ಪಾರ್ಟಿ ಬಂದಿರೋದೇ ಹೋದ ವರ್ಷ, ಹಂಗಾಗಿ ನನಗೆ ಗೊತ್ತಿರೋ ವರ್ಷ ನಾನು ಮಾತಾಡ್ತೀನಿ. ಹೋದ ಸತಿ ಏನು ಆಶಾ ಕಾರ್ಯಕರ್ತರವರಿಗೆ ಬಸವಯ್ಯನವರ ನೆನಪಿಗಾಗಿ ಮೊಬೈಲನ್ನು ಕೊಡ್ತಿದ್ರು. ಈ ಸಲ ಈ ವರ್ಷದ ಪುಣ್ಯ ಸ್ಮರಣೆಗೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಐ ಕ್ಯಾಂಪನ್ನು ಮಾಡಿ ಮಕ್ಕಳಿಂದ ಹಿಡಿದು ವಯಸ್ಸಾದವರೆಗೂ ಫ್ರೀಯಾಗಿ ಟೆಸ್ಟ್ ಮಾಡಿಸಿ ಕನ್ನಡಕಗಳನ್ನು ಫ್ರೀಯಾಗಿ ಕೊಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ಏಕೆ ಅಂದರೆ ಅವರ ಬಸವಯ್ಯನವ್ರ ಕಾಲದಿಂದಲೂ ಇದು ದಾನ ಧರ್ಮಗಳು ಮಾಡ್ಕೊಂತ ಬಂದಿದ್ದಾರೆ. ನಾವು ಚಿಕ್ಕ ಹುಡುಗರು ಕೇಳ್ತಿದ್ದು ಎನ್ ಬಸವಯ್ಯನವರು ಸಚಿವರು ಅಂತ, ಬಟ್ ನಮಗೇನು ಅಷ್ಟೊಂದು ನಾವು ನೋಡಿರಲಿಲ್ಲ. ಹಾಗಾಗಿ ನಾನು ಅವ್ರ ಬಗ್ಗೆ ಹೇಳಕ್ಕೆ.
ಎಲ್ಲ ಪೇಷಂಟ್ಸು ಮತ್ತು ಮಕ್ಕಳು, ನನಗೆ ಇದು ಒಂದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರೋದಕ್ಕೆ ಭಾಳ thanks. ನಮ್ಮ ಒಂದು ಫೌಂಡೇಶನ್ ಧ್ವನಿ ಸೃಷ್ಟಿ ಫೌಂಡೇಶನ್ ಮತ್ತು ವೈಷ್ಣವಿ ಲಯನ್ಸ್ ಸರ್ವಿಸ್ ಫೌಂಡೇಶನ್, ಇವೆರಡೂ ತಂಡಗಳು ಸೇರಿ ಚಿಕ್ಕನಾಯಕನಹಳ್ಳಿ ತಾಲೂಕು ಮತ್ತು ಪ್ರತಿಯೊಂದು ತಾಲೂಕು ತುಮಕೂರಲ್ಲಿ ಮಕ್ಕಳಿಗೋಸ್ಕರ ಕಣ್ಣಿನ ತಪಾಸಣೆ ಮಾಡ್ತಾ ಇದ್ದೇವೆ. ಶಾಲೆ 1ರಿಂದ 10ನೇ ಕ್ಲಾಸ್ವರೆಗೂ ಎಲ್ಲ ಮಕ್ಕಳಿಗೂ ತಪಾಸಣೆ ಮಾಡಿ ಯಾರಲ್ಲಿ ಕಣ್ಣಿನ ಕೊರತೆ ಉಂಟೋ ಅವರಿಗೆ ತಕ್ಕ ಅವಕಾಶ ಕೊಡೋದು, ನಂತರ ಕನ್ನಡಕ ಹಾಕ್ಲಿಕ್ಕೆ ಅವಕಾಶ ಕೊಡ್ತಾ ಇದ್ದೀವಿ. ಇದುವರೆಗೂ ಅಂದರೆ ನಿನ್ನೆವರೆಗೂ ನಮ್ಮ ತಂಡದವರು ಒಂದು 10,000 ಮಕ್ಕಳು ಚಿಕ್ಕನಾಯಕನಹಳ್ಳಿಯಲ್ಲಿ ಶಾಲೆ ಶಾಲೆಗೂ ಹೋಗಿ ತಪಾಸಣೆ ಮಾಡಿದ್ದಾರೆ. ಇದರಲ್ಲಿ ನಾವು ಕಂಡು ಬಂದಿರೋದು ಏನಂದರೆ ಒಂದು 500 ಮಕ್ಕಳಿಗೆ ಈಗ ಕನ್ನಡಕ ಬೇಕಾಗಿದೆ. ಕೆಲವೊಬ್ಬರಿಗೆ ಇವತ್ತು ಈ ಮಕ್ಕಳು ಇಲ್ಲಿ ಬಂದಿದ್ದಾರೆ, ಅವರಿಗೆ ನಾವು ಕನ್ನಡಕ ವಿತರಣೆ ಮಾಡ್ತೀವಿ. ಇನ್ನು.
ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರು, ಶಾಸಕಾಂಗ ಪಕ್ಷದ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀಯುತ ಸಿ.ಬಿ. ಸುರೇಶ್ ಬಾಬುರವರೇ ಮತ್ತು ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ರಾಜ್ಕುಮಾರ್ ಅಣ್ಣವರೇ, PLD bank ಅಧ್ಯಕ್ಷರು ಹಾಗೂ ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾದ ಶಶಿ ಅಣ್ಣನವರೇ ಮತ್ತು ಪರಿಶಿಷ್ಟ ಜಾತಿಯ ಪಂಗಡ ಅಧ್ಯಕ್ಷರಾದ ಲೋಕೇಶ್ ಅಣ್ಣನವರೇ, ಸ್ನೇಹಿತರು ಮತ್ತು ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಚೇತನ್ ಗಂಗಾಧರ್ ಅವರೇ ಮತ್ತು ಧ್ವನಿ ಫೌಂಡೇಶನ್ ಮತ್ತು ವೈಷ್ಣವಿ ಲಯನ್ಸ್ ಸರ್ವಿಸ್ ಇದರ ವ್ಯವಸ್ಥಾಪಕರಾದ ನಮ್ಮ ಧ್ವನಿ ಸರ್ ಅವರೇ ಮತ್ತು ವೇದಿಕೆಯಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರೇ ಮತ್ತು ಮಕ್ಕಳೇ, ಶಿಕ್ಷಕರೇ, ನಮ್ಮ ಕಾರ್ಯಕರ್ತ ಬಂಧುಗಳೇ, ಹೇಳ್ಬೇಕು ಅಂದ್ರೆ ನಮಗೆ ಶಶಿಯಣ್ಣರು ಹೇಳ್ದಂಗೆ ಬಸವಯ್ಯರ ಬಗ್ಗೆ ಅಷ್ಟು ಗೊತ್ತಿಲ್ಲದೆ ಹೋದ್ರೂ ಪರವಾಗಿಲ್ಲ, ಆ ಹಾದಿಯಲ್ಲಿ ನಡೀತಕ್ಕಂಥ ಅವ್ರ ಮಗ ಇದ್ರಲ್ಲ, ಅವ್ರಿಗೆ ನಾವು ಯಾವಾಗ್ಲೂ ಚಿರಋಣಿಯಾಗಿರ್ಬೇಕು. ಯಾಕೆಂದ್ರೆ ನಮ್ಮ ಚಿಕ್ಕನಾಯಕನಹಳ್ಳಿಲಿ ಹಿಂದೂ ಮುಸ್ಲಿಂ ಭಾವೈಕ್ಯ ಕ್ಷೇತ್ರವಾದಂತ ತಾತಯ್ಯನ ನಾವು ನೋಡಿದಂತ ಕಾರ್ಯಕ್ರಮಗಳು, ನಾವು ತಾತಯ್ಯನ ಉರುಸು ನಡೆಸ್ಕೊಡ್ಬೇಕಾರೆ ಯಾರು ಕೂಡ ಅವ್ರ ಇಲ್ಲದೆ 5 ವರ್ಷ ಹಿಂದಿನ 5 ವರ್ಷ ನೆನೆಸ್ಕೊಳ್ರಿ, ಈ ವರ್ಷ ಹೆಂಗಾಯ್ತು ತಾತಯ್ಯನ ಉರ್ಸು ಅನ್ನೋದು ನೆನೆಸ್ಕೊಳ್ರಿ.
ಮಕ್ಕಳಿಗೂ ಕೂಡ ನೇತ್ರ ಪರೀಕ್ಷೆಯನ್ನು ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ ವಿನೀತ್ ಅವರೇ ಮತ್ತು ನಮ್ಮ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಆಗಿದ್ದಂಥ ನಮ್ಮ ಚೇತನ ಮೇಡಮ್ ಅವರೇ, ನಮ್ಮ ಪಕ್ಷದ ಮಹಿಳಾ ಅಧ್ಯಕ್ಷರು ಆತ್ಮೀಯರಾದಂಥ ಹೇಮಂತ್ ಅವರೇ, ಸನ್ಮಾನ್ಯ DSSನ ನಮ್ಮ ಮುಖಂಡರಾದಂಥ ಕುಮಾರಣ್ಣವರೇ, ಸನ್ಮಾನ್ಯ ಸ್ನೇಹಿತರಾದಂಥ ಶ್ರೀನಿವಾಸ್ ಅವರೇ ಮತ್ತು ನಮ್ಮ ಜೆಡಿಎಸ್ ಮುಖಂಡರಾದಂಥ ಲೋಕೇಶ್ ಅವರೇ ಮತ್ತು ಹುಳಿಯಾರ್ನ ಏನು ಸನ್ಮಾನ್ಯ ಬಸವಣ್ಣವರ 28ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಅವರ ಒಂದು ನಡೆ ಹೇಗಿತ್ತು ಅಂದ್ರೆ, ಈಗಾಗಲೇ ರಾಜ್ಕುಮಾರ್ ಅವರು ಅವರೆಲ್ಲ ಒಡನಾಟ ಇತ್ತು. ಅವರು ದೊಡ್ಡವರ ಜೊತೆಗಿನ ಯುವಕರ ಜೊತೆನೂ ಕೂಡ ಜಾಸ್ತಿ ಬೆರೀತಾ ಇದ್ದಂತ ಒಂದು ಮನಸ್ಥಿತಿ ಅವ್ರು ಇಟ್ಕೊಂಡಿದ್ರು. ಅವರ ಒಂದು ಬೆಳೆದಂತ ಹಾದಿಗಳೇನಿತ್ತು, ಸರಳವಾಗಿ ಎಲ್ಲರ ಜೊತೆನೂ ಕೂಡ ಬೆರೀತಕ್ಕಂಥದ್ದು, ಎಲ್ಲರಿಗೂ ಕೂಡ ಒಡನಾಟ ಇಟ್ಕೊಳ್ತಕ್ಕಂಥದ್ದು, ಏನಾದ್ರೂ ಕೂಡ ಒಂದು ನ್ಯಾಯಗಳಿರ್ಬೋದು, ಅದೆಲ್ಲವನ್ನೂ ಕೂಡ ಇಬ್ಬರಿಗೂ ಕೂಡ ಸರಿದೂಗಿಸ್ಕೊಂಡು ಹೋಗುವಂತ ಕೆಲಸ ಹಿಂದೆ ಮಾಡ್ಕೊಂಡು ಹೋಗ್ತಾ ಇದ್ದಂಥದ್ದು. ಇದೆಲ್ಲ ನಾವು ಅವರ ಹಾದಿಯನ್ನು ನೋಡ್ಕೊಂಡು ನಾವು ಕೂಡ ಅವ್ರ ಮಕ್ಕಳಾದ್ರೂ ಕೂಡ ಅವ್ರ ಶಿಷ್ಯರಾಗಿ ಬೆಳೆದಂಥವ್ರು ನಾವೆಲ್ಲ. ಅವರ ಅನುಯಾಯಿಗಳಾಗಿ ಅವರು ಎಲ್ಲಾದ್ರೂ ಕೂಡ ಯಾವ್ದಾದ್ರು ಹಳ್ಳಿಗೆ ಹೋಗ್ತಾರೆ ಅಂದ್ರೆ ನಾವು ಕಾರ್ ಓಡಿಸೋದ್ ಚಟ ಅವಾಗ, ಅಂದ್ರೆ PUC ಸಂದರ್ಭದಲ್ಲೆಲ್ಲ. ಅವಾಗ ಅಂಬಾಸಿಡರ್ ಕಾರ್ಗಳು ರೇಡಿಯೇಟರ್ ನೀರು ಹಾಕಿ ರೆಡಿ ಮಾಡ್ಕೊಂಡು ಅವ್ರು ದೂಕದು, ಕೆಲವು ಕಡೆ ಹೋಗ್ತಿರ್ಲಿಲ್ಲ, ದೂಕೊಂಡು ಹೋಗುವಂಥದ್ದು. ಇವೆಲ್ಲ ಅನುಭವ, ತುಂಬಾ ಅನುಭವಗಳಿದಾವೆ. ಬಂದಂತ ಹಾದಿಗಳು 28 ವರ್ಷ ಅಂದ್ರೆ 30 ವರ್ಷದಿಂದ ಕೂಡ.
1 ಗಂಟೆ ಹಂಗೆ ಬರ್ತಾರೆ. ಬೆಂಗಳೂರಿಂದ ಬರ್ತಾವ್ರೆ.
ಅವರು ತುಂಬ ಚೆನ್ನಾಗಿ ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಬಡವರು ಬಗ್ಗರಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಿಂಗೆ ಮುಂದೆನೂ ನಡೆಸ್ಕೊಂಡು ಹೋಗಲಿ ಅಂತ ನಾನು ಕೇಳ್ಕೊತೀನಿ.
ಹಲೋ, ಚಿಕ್ಕನಾಯಕನಹಳ್ಳಿ ತಾಲೂಕು ಶೆಟ್ಟಿಕೆರೆ ನಮ್ಮದು. ಇಲ್ಲಿ ನಮ್ಮ ಕ್ಷೇತ್ರದ ಶ್ರೀಮಾನ್ ಬಸವಯ್ಯನವ್ರ ಮಗ ಸುರೇಶ್ ಬಾಬುರವರು ಬಡಬಗ್ಗರಿಗೆ, ಬಡವರಿಗೆ, ಯಾಕೆ ನಮಗೆ ಕನ್ನಡಕ ತಗೊಳಕ್ಕೆ ನಮಗೆ ಶಕ್ತಿ ಇಲ್ಲ. ಇವರು ಸಾರ್ವಜನಿಕರಿಗೆ ಒಟ್ಟು ಚಿಕ್ಕನಾಯಕನಹಳ್ಳಿ ತಾಲೂಕು ಇರತಕ್ಕಂಥ ಜನರಿಗೆಲ್ಲರಿಗೂ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ನಮಗೆಲ್ಲ ಬಡಬಗ್ಗರಿಗೆ ಕನ್ನಡಕಗಳನ್ನು ಕೊಡ್ತಾ ಇದ್ದಾರೆ. ಅದು ತಗೊಳೋದಕ್ಕೆ ಬಂದಿದ್ದೀವಿ. ಭಗವಂತ ಅವರಿಗೆ, ಸುರೇಶ್ ಬಾಬು ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ಬೇಡ್ಕೊಂತೀವಿ. ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾವ MLAಗಳು ಇದುವರೆಗೂ ಇದು ಮಾಡಿರಲಿಲ್ಲ, ಮಾಡಿದ್ದಾರೆ. ನಮಗೆ ಭಾಳ ಸಂತೋಷವಾಗುತ್ತೆ.
ಜನಪ್ರಿಯ ಜನ ಸಹ ಎಲ್ಲ ಪಾರ್ಕೊಂಡು ಜನ ಹಿಡ್ಕೊಂಡು ಎಲ್ಲ ಒಳ್ಳೇದು ಮಾಡ್ತಾವ್ರೆ ಸುರೇಶ್ ಬಾಬು. ಅವ್ರ ಅಯ್ಯರ ಕಾಲದಿಂದಲೂ ನಾವು ಅಲ್ಲೇ ಇರೋದು, ಬಸವಣ್ಣವ್ರ ಕಾಲದಿಂದ ನಾವು ಅಲ್ಲೇ ಇದ್ದೀವಿ, ಇನ್ನೂ ಅರ್ಗಾಗಿಲ್ಲ. ಒಳ್ಳೇದು ಮಾಡಿ ಜನಗಳಿಗೆ ಸೌಕರ್ಯ ಮಾಡಿಕೊಡ್ಲಿ ಅಂತಂದು ಕೈ ಮುಗಿದು ಕೇಳ್ಕೊಂತೀನಿ.